Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತು ನನ್ನ Weight Loss ರೆಸಿಪಿಗೆ ಬಂದು ನಾನು ಬೆಳಗಿನ ನಾಷ್ಟ ಏನೂ ಮಾಡಿರಲಿಲ್ಲ. ಅದಾದಮೇಲೆ ಅದಕ್ಕೆ 9 ಗಂಟೆ ಹಂಗೆ ನಾನು ಜ್ಯೂಸನ್ನ ಮಾಡ್ಕೊತಾ ಇದ್ದೀನಿ. ಈ ಜ್ಯೂಸ್ಗೆ ನಾನು ದಾಳಿಂಬೆನ ಬಳಸ್ತಾ ಇದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ 1 ಕಪ್ ದಾಳಿಂಬೆ, 1 ಕಪ್ ಆಗುವಷ್ಟು ಬೀಟ್ರೋಟು, ಮತ್ತು ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಕ್ಯಾರೆಟು, ಇದಕ್ಕೆ ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣಿನ ರಸ, ಒಂದು ಬೀಜ ಕೂಡ ಬಿದ್ದುಬಿಡ್ತು ನಿಂಬೆಹಣ್ಣಿಂದ, ಅದನ್ನು ತೆಗೆದಾಕಿದೆ ನೋಡಿ ಈ ಥರ. ಅದಾದಮೇಲೆ ನಾನಿಲ್ಲಿ ಸಿಹಿಗೆ ಏನು ಬಳಸೋದಿಲ್ಲ. ಬೆಳಗ್ಗೆ ಕುಡಿಯೋದ್ರಿಂದ ನಾವು ಇದಕ್ಕೆ ಜಾಸ್ತಿ ಫ್ರೂಟ್ಸ್ ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ, ಈಗ ಜಾಸ್ತಿ ನೀರನ್ನ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊತೀನಿ. ಇದನ್ನು ಶೋಧಿಸೋ ಅಂಥ ಅವಶ್ಯಕತೆ ಕೂಡ ಇರಲಿಲ್ಲ, ಯಾಕೆಂದರೆ ನಾನು ಬುಲೆಟ್ ಮಿಕ್ಸಿಲಿ ರುಬ್ಬಿರೋದ್ರಿಂದ ಚೆನ್ನಾಗಿ ಪೂರ್ತಿ ನೈಸಾಗಿ ಪೇಸ್ಟ್ ಆಗಿತ್ತು. ಅದಾದಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ, ಸಕ್ಕರೆ ಏನು ಬೇಕಾಗಿರಲ್ಲ, ಯಾಕೆಂದರೆ ಕ್ಯಾರೆಟು ಬೀಟ್ರೋಟಲ್ಲೇ ನ್ಯಾಚುರಲಾಗಿ ಸ್ವೀಟ್ ಇರುತ್ತೆ. ನನ್ನ ಸ್ಕಿನ್ಗಂತೂ ತುಂಬ ಜನ ಕೇಳ್ತಾರೆ ಇಷ್ಟು ಚೆನ್ನಾಗಿದೆ ನಿಮ್ಮ ಸ್ಕಿನ್ ಅಂತ. ಆ ಸ್ಕಿನ್ ಸೀಕ್ರೆಟ್ ಮಾತ್ರ ಇದೇನೆ, ಈ ಥರ ಜ್ಯೂಸ್ಗಳೇ. ಅದಾದಮೇಲೆ ಇಲ್ಲಿ ನಾನು ಫಸ್ಟ್ ಟೈಮ್ ಲೈಫಲ್ಲಿ ಯಾವತ್ತೂ ತಿಂದಿಲ್ಲ, ಮಾಡಿದ್ದೀನಿ ತುಂಬ ಸಲ, ಆದರೆ ನಾನು ತಿಂದಿಲ್ಲ. ಸೋಯಾ ಚಂಕ್ಸ್ ಹಾಕಿ ಇವತ್ತು ಒಂದು ಒಳ್ಳೆ Weight Loss ರೆಸಿಪಿನ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ನೀರು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ನೀರು. ನಾನು ಫಸ್ಟ್ ಟೈಮ್ ತಿಂತಾ ಇರೋದಲ್ವ, ಅದಕ್ಕೋಸ್ಕರ ನಾನು ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೀನಿ. ನಾನು ತಿಂತಿರೋದು ಫಸ್ಟ್ ಟೈಮು, ನಮ್ಮನೇಲಿ ಎಲ್ರಿಗೂ ಅಭ್ಯಾಸ ಇದೆ, ನಾನು ತಿಂತಾ ಇರಲಿಲ್ಲ ಇದನ್ನು. ಸೋಯಾ ಚಂಕ್ಸು ಸ್ವಲ್ಪ ಬಿಸಿ ನೀರಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತಿಟ್ಟೆ. ಅದಾದಮೇಲೆ ತರಕಾರಿ ಕೂಡ ಕಟ್ ಮಾಡಿಕೊಂಡೆ. ನಿಮಗೆ ಮನಸ್ಸಿಗೆ ಇಷ್ಟ ಆದಂಥ ತರಕಾರಿಗಳನ್ನು ತಗೊಳ್ಳಿ. ನಾನಿಲ್ಲಿ 3 ಥರದ ಕಲರ್ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಹುಳ್ಳಿಕಾಯಿ, ಬೀನ್ಸು, ಕ್ಯಾರೆಟು, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿರೋ ಅಂಥ ಅನ್ನ ತೊಗೊಂಡಿದ್ದೀನಿ, ರೈಸ್ ಏನಿತ್ತು ಅದನ್ನು. ಅದಾದಮೇಲೆ ಸ್ವಲ್ಪ ಒಂದು ಏಲಕ್ಕಿಕಾಯಿ, ಲವಂಗ, ಸ್ವಲ್ಪ ಚಕ್ಕೆ, ಒಂದು ಚಕ್ರ ಮೊಗ್ಗು, ಸ್ವಲ್ಪ ಜೀರಿಗೆ. ಮೊದಲಿಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ತಕ್ಷಣ ಕಡ ಮಸಾಲೆ ಎಲ್ಲ ಏನಿತ್ತು ಇದನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಹುರ್ಕೊಂಡು ಘಮ ಬರೋವರೆಗೂ. ಅದಾದಮೇಲೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಅಂದರೆ ಕುಟ್ಟಿಟ್ಕೊಂಡಿದ್ದೆ ಅಷ್ಟೇ, ಪೇಸ್ಟ್ ಏನು ಮಾಡಿರಲಿಲ್ಲ. ಅದಾದಮೇಲೆ ಹುಳ್ಳಿಕಾಯಿ ಏನಿತ್ತು ಅದನ್ನ ಕಟ್ ಮಾಡಿದ್ದು ಹಾಕ್ಕೊಂಡಿದ್ದೀನಿ. ನಿಮಗೆ ಮನಸ್ಸಿಗೆ ಬಂದಂಥ ತರಕಾರಿನ ಹಾಕ್ಕೊಳ್ಳಿ, ತುಂಬ ತುಂಬ ಚೆನ್ನಾಗಿರುತ್ತೆ. Weight Loss ಮಾಡೋರು ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಹೌದು, ಅದ್ರ ಜೊತೆ ಹೆಲ್ತಿ ಕೂಡ ಹೌದು. ಈಗ ಎಲ್ಲ ತರಕಾರಿನೂ ಹಾಕಿ, ಇನ್ನು ಸೋಯಾ ಚಂಕ್ಸ್ ಏನು ನಾನು ಬಿಸಿನೀರಲ್ಲಿ ಹಾಕಿಟ್ಟಿದ್ದೆ, ಈ ಸೋಯಾ ಚಂಕ್ಸ್ನ ನಾನು ಚೆನ್ನಾಗಿ ಕಟ್ ಮಾಡಿದೆ. ಯಾಕೆಂದರೆ ಕಟ್ ಮಾಡಿದರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ, ತುಂಬ ದಪ್ಪ ಇತ್ತು ಅದಕ್ಕೋಸ್ಕರ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಒಂದು ಚಿಟಿಕೆ ಅರಿಶಿನದ ಪುಡಿ, ಖಾರಕ್ಕೆ ತಕ್ಕಷ್ಟು ಇಲ್ಲಿ ಖಾರದ ಪುಡಿ ಹಾಕಿದ್ದೀನಿ, ಅಚ್ಚ ಖಾರದ ಪುಡಿ.
ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ. ಅದಾದಮೇಲೆ 1 ಚಮಚ ಆಗುವಷ್ಟು ಬಿರಿಯಾನಿ ಪೌಡ್ರ್ ಹಾಕಿದ್ದೀನಿ. ಇದು ಮನೆಯಲ್ಲೇ ಮಾಡ್ಕೊಂಡಂಥ ಬಿರಿಯಾನಿ ಪೌಡ್ರು, ಇದನ್ನು ಸೇರಿಸ್ಕೊತಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ನಿಮ್ಮ ಮನೇಲಿ ಬಿರಿಯಾನಿ ಮಸಾಲೆ ಇಲ್ಲ ಅಂದರೆ ಗರಂ ಮಸಾಲೆನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಪಾವ್ ಭಾಜಿ ಮಸಾಲೆ ಕೂಡ ಸೇರಿಸ್ಕೊಳ್ಳಿ. ತುಂಬ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ಭಾಳ ಇಷ್ಟ. ನಾನು ಪನ್ನೀರೆಲ್ಲ ಹಾಕಿ ಮಾಡ್ಕೊತಾ ಇದ್ದೆ, ಆದರೆ ಸೋಯಾ ಚಂಕ್ಸ್ ಹಾಕಿ ಇದೇ ಫಸ್ಟ್ ಟೈಮ್ ಮಾಡ್ಕೊತಾ ಇರೋದು. ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕು ಸೋಯಾ ಚಂಕ್ಸ್ಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ, ಒಂದು 5 ನಿಮಿಷ. ಅದಾದಮೇಲೆ ನೋಡಿ ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಕೊಟ್ಟು ತರಕಾರಿ ಕೂಡ ಚೆನ್ನಾಗಿ ಸಾಫ್ಟ್ ಆಗಿತ್ತು. ಹಂಗಾಗಿ ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಾನು ಮಾಡಿಟ್ಕೊಂಡಿರೋ ಅನ್ನ ಏನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ರಾತ್ರಿ ಮಾಡಿ ಮಿಕ್ಕಿರೋ ಅನ್ನ ಕೂಡ ನೀವು ಉಪಯೋಗ ಮಾಡ್ಕೋಬೋದು. ನಾನಿವತ್ತು ಬೆಳಗ್ಗೆ ಮಾಡಿಕೊಂಡೆ ಅಷ್ಟೇ, ಇದಕ್ಕೆ ಅನ್ನ ಏನಿರಲಿಲ್ಲ ನನ್ನ ಹತ್ರ, ಹಂಗಾಗಿ ಮಾಡಿಕೊಂಡೆ. ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದನ್ನು ಒಂದೆರಡು ನಿಮಿಷ ಈ ಒಂದು ಬಾಣಲೆಯಲ್ಲಿ ಸ್ವಲ್ಪ ಹುರ್ಕೋಬೇಕಾಗತ್ತಷ್ಟೇ. ತುಂಬ ಚೆನ್ನಾಗಿರುತ್ತೆ. ನೀವು ನಾನ್ ವೆಜ್ ತಿನ್ನೋರಿಗೆಲ್ಲ ಇದನ್ನು ಕೊಟ್ಟರೆ ನಿಜವಾಗ್ಲೂ ನಾನ್ ವೆಜ್ ಅಂದ್ಕೊಂಡೇ ತಿಂತಾರೆ, ಅಷ್ಟು ಚೆನ್ನಾಗಿತ್ತು. ನಾನು ಕೂಡ ನಾನ್ ವೆಜಿಟೇರಿಯನ್ನೇ, ಆದರೆ ಏನು ಮಾಡೋಣ, ನನಗೆ ಒಂದು ಹೆಲ್ತ್ ಇಶ್ಯೂಸಿಂದ ನಾನು ನಾನ್ ವೆಜ್ನ ಬಿಡಲೇಬೇಕಾಯಿತು. ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿ ಇವಾಗ ಸರ್ವ್ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಮಸಾಲೆ ನಿಮ್ಗೆ ಯಾವ್ದು ಇಷ್ಟ ಬರುತ್ತೆ, ಪಾವ್ ಭಾಜಿ ಮಸಾಲೆ ಆಗಿರ್ಬೋದು, ಇಲ್ಲಾಂದರೆ ಗರಂ ಮಸಾಲ ಯಾವುದು ಸಿಗಲಿಲ್ಲ ಅಂದರೆ ಈಸಿಯಾಗಿ ಗರಂ ಮಸಾಲ ಸಿಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಬಿರಿಯಾನಿ ಪೌಡ್ರು ಸಿಕ್ಕಿದ್ರೆ ಹಾಕ್ಕೊಳ್ಳಿ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕಿಂತ ನಿಮಗೆ ಬೇಕಾದ ತರಕಾರಿನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಇಷ್ಟು ತರಕಾರಿ ಇತ್ತು ನನ್ನ ಹತ್ರ, ಹಂಗಾಗಿ ಸೇರಿಸ್ಕೊಂಡಿದ್ದೀನಿ. ಇದಾಗಿತ್ತು ನನ್ನ ಮಧ್ಯಾಹ್ನದ ಲಂಚ್. ಮತ್ತು 3 ಗಂಟೆ ಹಾಗೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವಳನ್ನ ನೋಡಬೇಕಿತ್ತು ಅಂತ. ಅವ್ರ ಮನೇಲಿ ಮಾವಿನ ಹಣ್ಣು ಕಟ್ ಮಾಡಿ ಕೊಟ್ಟರು. ನೋಡಿ, ಇವತ್ತು ಟೀ ಕಾಫಿ ಏನೂ ಕುಡ್ದಿಲ್ಲ ನಾನು, ಟೀ ಕಾಫಿನೇ ಬೇಡ ಅಂದ್ಬಿಟ್ಟೆ. ಮಾವಿನ ಹಣ್ಣು ತುಂಬ ಚೆನ್ನಾಗಿತ್ತು ಅಂತ. ಅದಾದಮೇಲೆ ಮನೆಗೆ ಬಂದಮೇಲೆ ಡಿನ್ನರ್ನ ಶುರು ಮಾಡಿಕೊಂಡೆ. ಡಿನ್ನರ್ಗೆ ನಾನಿಲ್ಲಿ ಸೋರೆಕಾಯಿನ ತೊಗೊಂಡಿದ್ದೀನಿ. ಸೋರೆಕಾಯಿಲಿ ಅರ್ಧ ತೊಗೊಂಡಿದ್ದೀನಿ. ಈಗ ಇದನ್ನು ಅರ್ಧ ತೊಗೊಂಡು ನೀಟಾಗಿ ತೊಳ್ಕೊತೀನಿ. ಆಮೇಲೆ ಒಂದು ಸ್ಮಾಲ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 5-6 ಇಳುಕು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಹಸಿ ಶುಂಠಿ, ಒಂದು ಸ್ಮಾಲ್ ಸೈಜ್ ಇಲ್ಲಿ ಟೊಮೆಟೊನ ತೊಗೊಂಡಿದ್ದೀನಿ. ಅದಾದಮೇಲೆ ಸೋರೆಕಾಯಿನ ನಾನಿಲ್ಲಿ ಅರ್ಧ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ತೊಗೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡೆ, ಯಾಕೆಂದರೆ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ. ಇಲ್ಲಿ ನಾನು ಈ ಒಂದು ರೆಸಿಪಿ ಮಾಡಲಿಕ್ಕೆ ಇಲ್ಲೊಂದು ಮಣ್ಣಿನ ಪಾತ್ರೆ ತೊಗೊಂಡಿದ್ದೀನಿ. ಈ ಮಣ್ಣಿನ ಪಾತ್ರೆಗೆ ಇದಿಷ್ಟನ್ನು ಒಂದೇ ಸಲ ಹಾಕ್ತೀನಿ, ಒಗ್ಗರಣೆ ಏನೂ ಮಾಡಲ್ಲ. ಹಾಕಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ರಾತ್ರಿ ಊಟಕ್ಕೆ ನಾನು ಸಾಕಷ್ಟು ಕಡಿಮೆ ಉಪ್ಪನ್ನ ಬಳಸ್ತೀನಿ, ಹೆಚ್ಚಾಗಿ ಉಪ್ಪನ್ನ ಹಾಕಲ್ಲ.
ಈಗ ಈ ತರಕಾರಿ ಎಲ್ಲ ಮುಳುಗೋ ಅಷ್ಟು ನೀರನ್ನ ಹಾಕ್ಕೊತೀನಿ. ಸ್ವಲ್ಪ ನಿದ್ದೆ ಇದೆ ನನಗಂತೂ ಇವತ್ತು. ತರಕಾರಿ ಮುಳುಗೋಷ್ಟು ನೀರನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ತರಕಾರಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತರಕಾರಿ ಎಲ್ಲ ಬೆಂದಿದ್ದಾಯಿತು. ಸೈಡಿಗೆ ಇಟ್ಬಿಡ್ತೀನಿ, ಲಿಡ್ನ ಕ್ಲೋಸ್ ಮಾಡಿನೇ ಇಟ್ಬಿಡ್ತೀನಿ. ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸೋ ಅಷ್ಟರಲ್ಲಿ ತರಕಾರಿ ಕೂಡ ಚೆನ್ನಾಗಿ ನೋಡಿ ಸ್ವಲ್ಪ ತಣ್ಣಗಾಗಕ್ಕೆ ಬಂದಿತ್ತು. ಹಂಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಇದು ಸೂಪ್ಗೆ ಬೇಕಾಗಿರೋ ಹದವಾಗಿ ರುಬ್ಕೊತೀನಿ. ರುಬ್ಬಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನೋಡಿ ಈ ರೀತಿ ಹದವಾಗಿ ಮಾಡ್ಕೊಂಡಿದ್ದಾಯಿತು. ಇವಾಗ ಇದಕ್ಕೆ ಫ್ರೆಶ್ಶಾಗಿ ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ ಆವಾಗಲೇ. ಭಾಳ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಈ ಥರ ಕಾಳು ಮೆಣಸನ್ನ ಆವಾಗಲೇ ಕುಟ್ಟಾಕ್ಬಿಟ್ರೆ ತುಂಬ ತುಂಬ ರುಚಿಯಾಗಿ ಬರುತ್ತೆ. ಸ್ವಲ್ಪ ಬಿಸಿಯಾಗಲಿ ಅಷ್ಟೇ, ಇದೇನು ಕುದಿಯೋದು ಬೇಡ. ಸ್ವಲ್ಪ ಬಿಸಿಯಾಗಿತ್ತು. ಈಗ ಬಿಸಿ ಬಿಸಿ ಆದಂಥ ಸೂಪ್ನ ರೆಡಿ ಮಾಡಿಕೊಂಡೆ. ನನ್ನ ಹತ್ರ ನಿಂಬೆಹಣ್ಣು ಕೂಡ ಖಾಲಿಯಾಗಿತ್ತು, ನೋಡ್ಕೊಂಡಿರಲಿಲ್ಲ. ಆದರೂ ಪರವಾಗಿಲ್ಲ ಅಂತೇಳಿ ಇದಕ್ಕೆ ಇನ್ನೊಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ನ ಕ್ರಷ್ ಮಾಡಾಕಿ ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು ಏನಿತ್ತು ಉಳ್ಕೊಂಡಿತ್ತಲ್ಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ನ ಕೊಟ್ಟು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಅಲಂಕಾರಕ್ಕಾಕಿ ಇವತ್ತಿನ ದಿನ ನನ್ನ ಡಿನ್ನರ್ ಈ ರೀತಿಯಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ವಿಡಿಯೋ ನೋಡಿದ್ದಕ್ಕೆ.